ಅಪೂಜ್ಯ ಪೂಜನೆ ಚೈವ ಪೂಜ್ಯಾನಾಂಚಾಪ್ಯಪೂಜನೆ ನರಃ ಪಾಪಮವಾಪ್ನೋತಿ ಮಹದ್ವೈ ನಾತ್ರ ಸಂಶಯ. ಯಾರನ್ನು ಪೂಜೆ ಮಾಡಬೇಕೋ ಅವರನ್ನು ಪೂಜೆ ಮಾಡಲೇಬೇಕು, ಯಾರನ್ನು ಪೂಜೆ ಮಾಡಬಾರದೋ ಅವರನ್ನು ಪೂಜಿಸುವುದಲ್ಲ. ಅದಕ್ಕೆ ವಿರುದ್ಧವಾಗಿ ಪೂಜೆ ಮಾಡಬಾರದವರನ್ನು, ಆದರಿಸಬಾರದವರನ್ನು ಆದರಿಸುವುದರಿಂದ, ಆದರಿಸಬೇಕಾದವರನ್ನು ಆದರಿಸದೇ ಇರುವುದರಿಂದ ಅನರ್ಥವಾಗ್ತದೆ, ಪಾಪ ಬರುತ್ತೆ. ಪಾಪ ಬರ್ತದೆ ಮಾತ್ರ ಅಲ್ಲ, ಅನುವ್ಯಾಖ್ಯಾನದಲ್ಲಿ ಆಚಾರ್ಯರು ಇದೇ ಅರ್ಥ ಬರುವ ಮಾತೊಂದನ್ನು ಹೇಳಿ, ಯಾರು ಪೂಜನೀಯರು ಅವರನ್ನು ಪೂಜಿಸದೇ ಹೋದರೆ, ಯಾರು ಅಪೂಜ್ಯರೋ ಅವರನ್ನು ಪೂಜಿಸಿದರೆ ದೇಶ ಕ್ಷೋಭೆಯಾಗತ್ತೆ ಅನ್ನುವಂತಹ ಮಾತನ್ನು ಕೂಡ ಹೇಳುತ್ತಾರೆ. ಅದನ್ನು ನಾವು ಈ ದಕ್ಷ ಪ್ರಜಾಪತಿಯ ಕಥೆಯಲ್ಲಿ ಕೇಳಬಹುದು, ತಿಳಿಯಬಹುದು. ಯೋಗ್ಯತೆಯಲ್ಲಿ ತನಗಿಂತ ಹಿರಿಯನಾದ ಮಹಾರುದ್ರ ದೇವರನ್ನು ಅಗೌರವಿಸಿದ ಕಾರಣ ಅನರ್ಥವನ್ನು ದಕ್ಷ ಪ್ರಜಾಪತಿ ಅನುಭವಿಸುವಂತಹ ಪ್ರಸಂಗ ಬಂತು ಅನ್ನುವುದಾಗಿ ಪುರಾಣದಲ್ಲಿ ಕಾಣುತ್ತೇವೆ. ಅದರ ನಂತರ ಕೂರ್ಮ ಪುರಾಣವಾದದ್ದು ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾ ಬಂದಿದೆ. ಪರಮಾತ್ಮನ ನರಸಿಂಹಾವತಾರದ ಕಥೆಯನ್ನು ಹೇಳಿದೆ, ವಾಮನಾವತಾರದ ಚರಿತ್ರೆಯನ್ನು ಹೇಳಿದೆ, ರಾಮಾವತಾರವನ್ನು ಒಂದು ಅಧ್ಯಾಯದಲ್ಲಿ ಸಂಗ್ರಹ ಮಾಡಿ ನಿರೂಪಣೆಯನ್ನು ಮಾಡಿದೆ ಪುರಾಣವಾದದ್ದು. rama ಮತ್ತು ನರಸಿಂಹ, ವಾಮನ ಇವುಗಳನ್ನು ಬೇರೆ ಬೇರೆ ಪುರಾಣಗಳಲ್ಲಿ ನಾವು ಕೇಳಿರುತ್ತೇವೆ ಎನ್ನುವುದಕ್ಕಾಗಿ ಅಲ್ಲಿ ಹೆಚ್ಚು ನಾನು ಗಮನ ಕೊಡ್ತಾ ಇಲ್ಲ. ಒಂದು ನಂತರದಲ್ಲಿ ರಾಮಾವತಾರಾದಿ ಕಥೆಗಳನ್ನು ಹೇಳಿದ ನಂತರದಲ್ಲಿ ಕೂರ್ಮ ಪುರಾಣವಾದದ್ದು ಕೃಷ್ಣ ಚರಿತ್ರೆಯನ್ನು ಹೇಳಿದೆ. ಆ ಕೃಷ್ಣ ಚರಿತ್ರೆಯನ್ನೂ ಎಲ್ಲವನ್ನೂ ಹೇಳುವುದಿಲ್ಲ, ಒಂದು ಸನ್ನಿವೇಶವನ್ನು ಮಾತ್ರ ತಿಳಿಸ್ತದೆ. ಅದರಲ್ಲಿ ಮಹಾರುದ್ರದೇವರ ಮಹಾತ್ಮ್ಯವನ್ನು ಪ್ರತಿಪಾದನೆಯನ್ನು ಮಾಡುತ್ತಾ ಕೃಷ್ಣನ ಚರಿತ್ರೆಯನ್ನೂ ಸಹ ಆ ಕಥೆಯಾದದ್ದು ಪ್ರತಿಪಾದನೆಯನ್ನು ಮಾಡಿದೆ. ಇದನ್ನೇ ಒಂದೇ ಒಂದು ಕಥೆಯನ್ನು ಹೈಲೈಟ್ ಮಾಡಿ ಕೂರ್ಮ ಪುರಾಣವು ಕೃಷ್ಣ ಚರಿತ್ರೆಯನ್ನು ಹೇಳಿದೆ. ಅದನ್ನು ಬಿಟ್ಟು ಇನ್ನಿತರ ವಿಷಯಗಳನ್ನು ಕೃಷ್ಣ ಚರಿತ್ರೆಯನ್ನು kurmapurana ಹೇಳುವುದಿಲ್ಲ. ಭಾಗವತಾದಿ ಗ್ರಂಥಗಳಲ್ಲಿ ಕೃಷ್ಣ ಕಥೆಯನ್ನು ವಿಸ್ತಾರವಾಗಿ ನೀವು ಚಿಂತನೆಯನ್ನು ಮಾಡಿದ್ದೇ ಇರುತ್ತೆ.
ಅದರಲ್ಲಿ ಏನು ಕೃಷ್ಣ ಕಥೆಯನ್ನು ಹೇಳಿದ್ದಾರೆ ಅದನ್ನು ಮಾತ್ರ ಸ್ವಲ್ಪ ಹೇಳಿ, ಮತ್ತೆ ಮುಂದೆ ಮಹತ್ವದ ಅನೇಕ ಕ್ಷೇತ್ರಗಳ ಬಗ್ಗೆ ಹೇಳುತ್ತಾರೆ. ಕಾಶಿ ಕ್ಷೇತ್ರ, ಪ್ರಯಾಗ ಕ್ಷೇತ್ರ, ಅಲ್ಲಿ ನಾವು ತಿಳಿಯದೇ ಇರುವ, ಬಹುಶಃ ಇವತ್ತು ಅಲ್ಲಿ ಹೋದರೂ ಕೂಡ ಕಾಣದೇ ಇರುವಂತಹ ನೂರಾರು ಸಂಗತಿಗಳನ್ನು ಇಲ್ಲಿ kurmapurana ಹೇಳುತ್ತೆ. ಹಾಗಾಗಿ ಸ್ವಲ್ಪ ಕೃಷ್ಣಾವತಾರದ ಬಗ್ಗಿನ ಒಂದು ಕಥೆ, ಅವ್ರು ಹೇಳಿದ್ದೇ ಒಂದು ಕಥೆ, ಅದನ್ನಷ್ಟೇ ಹೇಳಿಕೊಂಡು ಮುಂದೆ ಹೋಗ್ತಾನೆ. ಈ ಕಥೆ ಕೆಲವು ಬದಲಾವಣೆಗಳೊಂದಿಗೆ ಮಹಾಭಾರತದ ಹರಿವಂಶ ಪರ್ವದಲ್ಲಿ ಬಂದಿದೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿಯೂ ಕೂಡ ಆ ಕಥೆಯನ್ನು ನಿರ್ಣಯಿಸಿ ಈ ಕಥೆಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ. ಅಲ್ಲಿನ ಒಂದೆರಡು ಪಾತ್ರಗಳ ವ್ಯತ್ಯಾಸವನ್ನು ಮಾತ್ರ ಇಲ್ಲಿ ಕಾಣುತ್ತೇವೆ. ಉಳಿದದ್ದು ಎಲ್ಲವೂ ಬಹುಶಃ ಒಂದೇ ರೀತಿಯಲ್ಲಿ ಕಥೆ ಇದೆ. ಪುರಾಣಗಳನ್ನು ಓದುವಾಗ, ಇತಿಹಾಸ ಗ್ರಂಥಗಳನ್ನು ಓದುವಾಗ ನಮಗೆ ಕೆಲವು ಎಚ್ಚರ ಇರಬೇಕು ಅಂತ ಆಚಾರ್ಯರು ಹೇಳುತ್ತಾರೆ. ಇತಿಹಾಸ ಪುರಾಣ ಗ್ರಂಥಗಳಲ್ಲಿ ಅನೇಕ ರೀತಿಯಲ್ಲಿ ಪುರಾಣಗಳ ರಚನೆಯನ್ನು, ಇತಿಹಾಸಗಳ ಕಥಾ ರಚನಾ ಶೈಲಿ ಇರುತ್ತದೆ ಅಂತ ಅನೇಕ ಭಾಷೆಗಳನ್ನು ಬಳಸ್ತಾರೆ ಪುರಾಣಗಳಲ್ಲಿ. ಪ್ರಸಿದ್ಧವಾಗಿ ನೀವು ಕೇಳಿರ್ತೀರಿ, ಗುಹ್ಯ ಭಾಷೆ, ದರ್ಶನ ಭಾಷೆ, ಸಮಾಧಿ ಭಾಷಾ ಅಂತ. ಗುಹ್ಯ, ದರ್ಶನ, ಸಮಾಧಿ ಭಾಷೆಗಳು. ಸಮಾಧಿ ಭಾಷೆ ಅಂತಂದರೆ ಸರಳವಾಗಿ ಅರ್ಥವಾಗುವಂತಹ ಕಥೆಯನ್ನು ಹೊಂದಿರುವಂತಹದ್ದು, ಸರಳವಾಗಿ ಭಗವಂತನ ಮಹಾತ್ಮ್ಯವನ್ನು ಪ್ರತಿಪಾದನೆ ಮಾಡುವಂತಹ ಕಥೆಗಳು ಏನಿವೆ, ಶ್ಲೋಕಗಳೇನಿವೆ, ಆ ಭಾಗ ಅದು ಸಮಾಧಿ ಭಾಷೆಯಲ್ಲಿ ಇರುತ್ತೆ. ಯಾವ ಭಾಗವನ್ನು, ಕಥಾಭಾಗವನ್ನು, ಶ್ಲೋಕಗಳನ್ನು ನಾವು ಓದುವಾಗ ತುಂಬ ಕಷ್ಟಪಡಬೇಕು. ಸುಲಭವಾಗಿ ತನ್ನ ಆಂತರ್ಯವನ್ನು ಅದು ವ್ಯಕ್ತ ಮಾಡೋದಿಲ್ಲ, ಬಿಟ್ಟು ಕೊಡೋದಿಲ್ಲ. ಅಂತಹ ಕಥಾಭಾಗದಿಂದ ಕೂಡಿದ ಏನು ಶ್ಲೋಕಗಳ ರಚನೆ ಇದೆ, ಅವುಗಳನ್ನು ಗುಹ್ಯ ಭಾಷಾ ಅಂತ ಕರೆಯುವುದೇ ಇದೆ. ಇನ್ನೊಂದು ದರ್ಶನ ಭಾಷೆ ಅಂತ. ದರ್ಶನ ಭಾಷೆ ಅಂತಂದರೆ ಅದು ನಮ್ಮ ಅಭಿಪ್ರಾಯ ಅಲ್ಲಿ ಇರೋದಿಲ್ಲ, ಇನ್ನೊಬ್ಬರ ಅಭಿಪ್ರಾಯವನ್ನೇ ಇಟ್ಟುಕೊಂಡು ಕತೆ ಹೇಳುವುದೇ ಇರುತ್ತೆ. ಅವರು ಹೀಗೆ ಹೇಳ್ತಾರೆ ಅಂತ ನಮ್ಮ ಬಾಯಿಂದ ಬರುವುದು, ನಮ್ಮ ಮುಖದಿಂದ ಹೊರಡುವುದು ಅಂತ.
ಇಂಥದ್ದು ಕೂಡ ಇವೆ. ಆ ರೀತಿಯ ಕಥೆಗಳನ್ನು ಎಲ್ಲೆಲ್ಲಿ ಬಂದಿವೆ ಅಂತನ್ನುವುದನ್ನು ಮಹಾಭಾರತದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಲ್ಲಿನ ವ್ಯಾಖ್ಯಾನಕಾರರು, ವಾದಿರಾಜರು, ಅನೇಕ ಮಹನೀಯರು ಅದನ್ನು ದೃಷ್ಟಾಂತಪೂರ್ವಕವಾಗಿ ತೋರಿಸಿದ್ದಾರೆ. ಪ್ರಸ್ತುತ ಈಗೇನು kurmapurana ಹೇಳಲಿಕ್ಕೆ ಹೋಗ್ತಾ ಇದೆ, ಇದು ದರ್ಶನ ಭಾಷೆಯಲ್ಲಿ ಹೇಳುವಂತಹ ಒಂದು ಕಥೆ. ನಮ್ಮ ಅಭಿಪ್ರಾಯ ಅಲ್ಲಿ ಇರುವುದಿಲ್ಲ. ಕೆಲವು ಅಲ್ಲಿನ ಸಂದೇಶಗಳನ್ನು ಅವಶ್ಯವಾಗಿ ಸಂಗ್ರಹವನ್ನು ಮಾಡಬೇಕು, ಆದರೆ ಪ್ರಧಾನ ತಾತ್ಪರ್ಯವನ್ನು ಮಾತ್ರ ಎಚ್ಚರದಿಂದ ತಿಳಿಯಬೇಕು ಅನ್ನುವಂತಹ ಸಂಗತಿಯನ್ನು ಹೇಳುತ್ತಾರೆ. ಈಗ ಕಥೆಗೆ ಬರೋಣ. ಕೂರ್ಮ ಪುರಾಣದ ವಿಷಯವನ್ನು ನಾವಿಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಇಲ್ಲೇನಿದೆ ಅಂತಂದರೆ, ಒಂದೇ ಬಾರಿಗೆ ಕೃಷ್ಣನ ಚರಿತ್ರೆಯನ್ನು ಹೇಳ್ತಾ ಹೊರಟು ಕೃಷ್ಣ ಪರಮಾತ್ಮ 16,108 ಮದುವೆಗಳನ್ನು ಮಾಡಿಕೊಂಡದ್ದು. ಅದರಲ್ಲಿ ರುಕ್ಮಿಣೀ ದೇವಿಯಲ್ಲಿ ದೇವರು 10 ಜನ ಗಂಡು ಮಕ್ಕಳನ್ನು ಒಬ್ಬ ಹೆಣ್ಣು ಮಗಳನ್ನು ಪಡೆದ ಅಂತ. ಇದು ರುಕ್ಮಿಣಿಯಲ್ಲಿ ಮಾತ್ರ ಅಲ್ಲ, ಕೃಷ್ಣನ ಪ್ರತಿಯೊಬ್ಬ ಹೆಂಡಂದಿರಲ್ಲಿಯೂ 10 ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು ಅಂತಾರೆ. 16,108 ಇಂಟು 11 ಅಷ್ಟು ಜನ ಕೃಷ್ಣನ ಮಕ್ಕಳು ಅಂತಾರೆ. ಮಹಾಭಾರತ ಹರಿವಂಶ ಹೇಳುವಾಗ, ಆಚಾರ್ಯರ ನಿರ್ಣಯದಲ್ಲಿ ಹೇಳುವಾಗ, ಕೃಷ್ಣ ಪರಮಾತ್ಮ ರುಕ್ಮಿಣಿ, ಆ ಕೃಷ್ಣ ರುಕ್ಮಿಣಿಯರಿಗೆ ಮಕ್ಕಳಿರಲಿಲ್ಲ. ಮದುವೆಯಾಗಿ ಬಹಳ ದಿನ ಆಗಿತ್ತು, ಮಕ್ಕಳಾಗಿರಲಿಲ್ಲ. ಏನು ಮಾಡಬೇಕು ಅಂತನ್ನುವಂತಹ ಯೋಚನೆ ಮಾಡಿದಾಗ, ಇಲ್ಲ ಕೈಲಾಸಕ್ಕೆ ಹೋಗಬೇಕು, ಕೈಲಾಸಕ್ಕೆ ಹೋಗಿ ಅಲ್ಲಿ ಶಿವನ ಆರಾಧನೆಯನ್ನು ಮಾಡಬೇಕು, ಶಿವನ ಆರಾಧನೆಯನ್ನು ಮಾಡಿ ಶಿವನ ಅನುಗ್ರಹದಿಂದ ಮಕ್ಕಳನ್ನು ಪಡೆಯಬೇಕು ಅಂತ. ಆ ಮಾತಿನಂತೆ ಕೃಷ್ಣ ರುಕ್ಮಿಣಿಯರು ಸೇರಿ ಕೈಲಾಸಕ್ಕೆ ಹೋಗಿ ಕೈಲಾಸ ಯಾತ್ರೆಯನ್ನು ಮಾಡಿ ಶಿವನಿಗಾಗಿ ತಪಸ್ಸನ್ನು ಮಾಡಿ ನಂತರ ಪ್ರದ್ಯುಮ್ನನನ್ನು ಮಗನನ್ನಾಗಿ ಪಡೆದರು ಅಂತನ್ನುವ ಇತಿಹಾಸ ಹರಿವಂಶ ಹೇಳುತ್ತೆ, ಆಚಾರ್ಯರು ಕೂಡ ಹೇಳುತ್ತಾರೆ. ಅಲ್ಲಿ ತಿಳಿಯಬೇಕಾದ ಪ್ರಮೇಯಗಳನ್ನು ನಿರ್ಣಯದಲ್ಲಿ ಹೇಳಿದ್ದಾರೆ. ಆದರೆ ಇಲ್ಲಿ ಕೃಷ್ಣ ರುಕ್ಮಿಣಿಯರ ಬಗ್ಗೆ ಹೇಳುವುದಿಲ್ಲ kurmapurana. ಕೃಷ್ಣನಿಗೆ ರುಕ್ಮಿಣಿಯಲ್ಲಿ 10 ಜನ ಮಕ್ಕಳು ಹುಟ್ಟಿ ಆಯಿತು. ಚಾರುದೇಷ್ಣ, ಸುಚಾರು, ಚಾರುವೇಷ, ಯಶೋಧರ, ಚಾರುಶ್ರವ, ಚಾರುಯಶ, ಪ್ರದ್ಯುಮ್ನ, ಹೀಗೆಲ್ಲ ಮಕ್ಕಳು ಕೃಷ್ಣನಿಗೆ ರುಕ್ಮಿಣಿಯಲ್ಲಿ ಹುಟ್ಟಿ ಆಗಿದೆ.
ಆ 10 ಜನ ಮಕ್ಕಳು ಮಹಾಬಲಿಷ್ಠರಿದ್ದರು. ಆ ಬಲಿಷ್ಠರಾದ ಸಮರ್ಥರಾದ ಮಕ್ಕಳನ್ನು ಕೃಷ್ಣ ಪರಮಾತ್ಮ ಪಡೆದದ್ದನ್ನು ನೋಡಿದಳು ಜಾಂಬವತಿ. ಜಾಂಬವತಿ ಅಬ್ರವೀತ್ ಕೃಷ್ಣಂ ಭಾರ್ಯಾ ತಸ್ಯ ಶುಚಿಸ್ಮಿತಾ. ಜಾಂಬವತಿ ಅಂತಾಳೆ ಕೃಷ್ಣನಿಗೆ, ಕೃಷ್ಣ, ರುಕ್ಮಿಣಿಯಲ್ಲಿ 10 ಮಕ್ಕಳನ್ನು ಪಡೆದಿ, ಎಲ್ಲರೂ ಬಲಿಷ್ಠರು, ಬುದ್ಧಿವಂತರು, ಮಹಾಸಮರ್ಥರು, ದೇವಾಂಶರು ಎಲ್ಲರೂ ಸಹ. ಮಮತ್ವಂ ಪುಂಡರೀಕಾಕ್ಷ ವಿಶಿಷ್ಟ ಗುಣವತ್ತರಂ ಸುರೇಶ ಸಂಮಿತಂ ಪುತ್ರಂ ದೇಹಿ ದಾನವ ಸೂದನ. ನನಗೂ ಸಹ ಅದೇ ರೀತಿಯಲ್ಲಿ ದೇವಾಂಶರಾದ ದೇವತೆಗಳಂತೆ ಇರುವ ಮಕ್ಕಳು ಬೇಕು ಅನ್ನುವಂತಹ ಅಪೇಕ್ಷೆ ಇದೆ. ಅದಕ್ಕೆ ಏನಾದರೂ ವ್ರತಗಳಿದ್ದರೆ, ನಿಯಮಗಳಿದ್ದರೆ, ತಪಸ್ಸು ಆಚರಣೆ ಏನಿದ್ರೆ ಹೇಳು, ಮಾಡೋಣ, ನಾನು ಆ ರೀತಿಯ ಮಕ್ಕಳನ್ನು ಪಡಿಬೇಕು ಅಂತ ಜಾಂಬವತಿ ಕೃಷ್ಣನನ್ನು ಕೇಳುತ್ತಾರೆ. ಆಗ ಕೃಷ್ಣ ಮತ್ತು ಜಾಂಬವತಿಯರು ಈ ಕೈಲಾಸ ಯಾತ್ರೆಯನ್ನು ಮಾಡುತ್ತಾರೆ. ಕೈಲಾಸ ಯಾತ್ರೆಯನ್ನು ಮಾಡುವುದು ಕಥೆಯನ್ನು ಮುಂದೆ ವಿವರಣೆ ಮಾಡುತ್ತೇನೆ. ಅಂದರೆ ಇದು ವ್ಯತ್ಯಾಸ, ಹರಿವಂಶಕ್ಕೂ ಕೂರ್ಮ ಪುರಾಣದಲ್ಲಿನೂ ಇರುವಂಥ ವ್ಯತ್ಯಾಸ ಇದು. ಜಾಂಬವತಿ ಕೃಷ್ಣರು ಕೈಲಾಸ ಯಾತ್ರೆಯನ್ನು ಮಾಡಿ ಮಕ್ಕಳನ್ನು ಪಡೆದದ್ದು ಅಂತ kurmapurana ಹೇಳೋದು. ಮಹಾಭಾರತ ಹೇಳುವಂಥದ್ದು ಕೃಷ್ಣ ರುಕ್ಮಿಣಿಯರ ಕೈಲಾಸ ಯಾತ್ರೆಯನ್ನು ಮಾಡಿ ಪ್ರದ್ಯುಮ್ನನನ್ನು ಅಲ್ಲಿ ಮಗನನ್ನಾಗಿ ಪಡೆದದ್ದು ಇದೆ ಅಂತ. ನಾವು ಕೂರ್ಮ ಪುರಾಣದಂತೆ ಹೋಗ್ತಾ ಇದ್ದೇವೆ. ಸೂತವುವಾಚ ಅಥ ದೇವೋ ಹೃಷಿಕೇಶೋ ಭಗವಾನ್ ಪುರುಷೋತ್ತಮಃ ತತಾಪ ಘೋರಂ ಪುತ್ರಾರ್ಥಂ ನಿಧಾನಂ ತಪಸಸ್ತಪಃ. ಕೃಷ್ಣ ತನ್ನ ಹೆಂಡತಿ ಜಾಂಬವತಿಯಿಂದ ಒಡಗೂಡಿ ತಪಸ್ಸಿಗೆ ಅಂತ ಹೋಗ್ತಾನೆ ಕೈಲಾಸಕ್ಕಾಗಿ. ಈ ಜಾಂಬವತಿ ಇದ್ದಾಳಲ್ಲ, ಕೃಷ್ಣ ಪತ್ನಿ ಜಾಂಬವತಿ, ಕೃಷ್ಣನ ಪತ್ನಿಯರಲ್ಲಿ 6 ಜನ ಹೆಂಡಂದಿರಲ್ಲಿ ಇವಳು ಶ್ರೇಷ್ಠಳು ಅಂತಾರೆ. ರುಕ್ಮಿಣಿ ಸತ್ಯಭಾಮೆಯನ್ನ ಬಿಟ್ಟು, ರುಕ್ಮಿಣಿ ಸತ್ಯಭಾಮೆಯರು ಸಾಕ್ಷಾತ್ ಲಕ್ಷ್ಮೀದೇವಿಯರ ರೂಪಗಳವೆರಡು, ಅವೆರಡನ್ನ ಬಿಟ್ಟು ಇನ್ನಿತರ 6 ಜನರು ಷಣ್ಮಹಿಷಿಯರು ಅಂತೇನು ಹೇಳ್ತಾರೆ, ಲಕ್ಷಣ, ಭದ್ರ, ಮಿತ್ರವಿಂದ, ನೀಲ, ಕಾಳಿಂದಿ ಇವರೆಲ್ಲ, ಇವರಲ್ಲಿ ಜಾಂಬವತಿ ಶ್ರೇಷ್ಠಳು ಅಂತಾರೆ. ಯೋಗ್ಯತೆಯಲ್ಲಿ ಒಂದೆರಡು ಗುಣಗಳಲ್ಲಿ ಹಿರಿಯಳಿದ್ದಾಳೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆಕೆ ಸಾಧನೆಯೂ ಕೂಡ ಬಹಳ ದೊಡ್ಡದು ಅಂತ. ಜಾಂಬವತಿಯ ಸಾಧನೆ ಜಾಂಬವತಿ ಪೂರ್ವ ಜನ್ಮದಲ್ಲಿ ಸೋಮನೆಂಬುವನ ಮಗಳಾಗಿ ಹುಟ್ಟಿದಾಗ ಜೈಗೀಷವ್ಯರು ಅಂತ ಮುನಿಗಳು, ಆ ಜೈಗೀಷವ್ಯ ಮುನಿಗಳನ್ನು, ಮಹರುದ್ರದೇವರ ಅವತಾರಭೂತರಾದ ಜೈಗೀಷವ್ಯ ಮುನಿಗಳು ಅವರನ್ನು ಕರೆದುಕೊಂಡು ತನ್ನ ತಂದೆಯೊಂದಿಗೆ ತಿರುಪತಿ ಯಾತ್ರೆಯನ್ನು ಮಾಡುತ್ತಾಳಂತೆ. ತಿರುಪತಿ ಯಾತ್ರೆಯನ್ನು ಮಾಡಿ ಅಲ್ಲಿ ಅದ್ಭುತವಾದಂತಹ ತಪಸ್ಸನ್ನು ಸಾಧನೆಯನ್ನು ಮಾಡಿ ದೇವರ ಅನುಗ್ರಹದಿಂದ ಕೃಷ್ಣನನ್ನು ವಿವಾಹ ಮಾಡಿಕೊಳ್ಳುವಂತಹ ಸಂದರ್ಭ ಒದಗಿತು ಅಂತ ಗರುಡ ಪುರಾಣದ ಬ್ರಹ್ಮಕಾಂಡದಲ್ಲಿ ಆ ಇತಿಹಾಸವನ್ನು ಹೇಳುವುದನ್ನು ನಾವು ಕಾಣುತ್ತೇವೆ. ಅಲ್ಲಿ ಬಂದ ಕೆಲವು ಅಂಶಗಳನ್ನು ನಾನು ಮುಂದೆ ಅವಶ್ಯವಾಗಿ ಹೇಳ್ತೇನೆ, ಹೇಳಲೇಬೇಕಿದೆ. ಮುಂದೆ ಯಾತ್ರಾ ಕಥೆಯನ್ನು ಹೇಳುವಾಗ ಅದರ ಬಗ್ಗೆ ಹೇಳುತ್ತೇನೆ. ಯಾತ್ರೆಯನ್ನು ಹೇಗೆ ಮಾಡಬೇಕು ಅಂತ ಅಲ್ಲಿ ಹೇಳುತ್ತಾರೆ. ಮುಂದೆ ಯಾತ್ರೆಗಳ ತೀರ್ಥಗಳ ಪರಿಚಯವನ್ನು ಮಾಡಿಸುವಾಗ ಅದನ್ನು ವಿವರಣೆ ಕೊಡ್ತೇನೆ. ಅಂತೂ ಜಾಂಬವತಿ ಕೃಷ್ಣನೊಂದಿಗೆ ಸೇರಿ ಕೈಲಾಸ ಯಾತ್ರೆಯನ್ನು ಮಾಡುತ್ತಾರೆ. ಯಾತಕ್ಕಾಗಿ ಕೈಲಾಸ ಯಾತ್ರೆಯನ್ನು ಮಾಡಿದ್ದು ಕೃಷ್ಣ ಜಾಂಬವತಿಯರು? ಮಕ್ಕಳಾಗಿಲ್ಲ, ಒಳ್ಳೆಯ ಮಕ್ಕಳನ್ನು ಪಡಿಬೇಕು, ಬಲಿಷ್ಠರಾದ ಮಕ್ಕಳು, ದೇವಾಂಶರಾದ ಮಕ್ಕಳನ್ನು ಪಡಿಬೇಕು ಅನ್ನುವುದಕ್ಕಾಗಿ ಕೃಷ್ಣ ಕೈಲಾಸ ಯಾತ್ರೆಯನ್ನು ಮಾಡಿದ ಅಂತ. ಆ ಪುರಾಣ ಹೇಳುವ ಸೂತರಿಗೇನೆ ತಮಾಷೆ ಅನಿಸಿತು. ಯಾಕೆಂದರೆ ಅನಂತ ಅನಂತ ಜೀವರನ್ನು ಸೃಷ್ಟಿಗೆ ತರುವಂತಹ ದೇವರು ಮಕ್ಕಳನ್ನು ಪಡೆದಿಲ್ಲ, ಮಕ್ಕಳಾಗಿಲ್ಲ, ಬಲಿಷ್ಠರಾದ ಮಕ್ಕಳನ್ನು ಪಡೀಲಿಕ್ಕಾಗಿ ತಪಸ್ಸಿಗೆ ಹೋದ ಅಂತನ್ನುವುದು ಅದು ಒಪ್ಪುವಂತಹ ಮಾತಲ್ಲ. ಲೋಕದ ಜನ ಆದರೆ ಅದನ್ನೇನಾದರೂ ಒಪ್ಪಬಹುದೇನೋ, ಆದರೆ ತಾನು ಸಂಕಲ್ಪ ಮಾತ್ರದಿಂದಲೇನೆ ಅನಂತ ಅನಂತ ಜೀವರನ್ನು ಸೃಷ್ಟಿಗೆ ತರುವಂತಹ ಸಮರ್ಥ ಕೃಷ್ಣ. ಆ ಕೃಷ್ಣ ಇಲ್ಲಿ ಸ್ವೇಚ್ಛಯಾಪಿ ಅವತೀರ್ಣೋಸೌ ಕೃತಕೃತ್ಯೋಪಿ ವಿಶ್ವಸೃಕ್, ಮಕ್ಕಳಿಲ್ಲ ಅಂತಹ ದುರ್ಬಲ ಅಂತ ಕೃಷ್ಣನನ್ನು ತಿಳಿಯಬೇಡಿ. ಸಮರ್ಥನಾದ ವಿಶ್ವವನ್ನೇ ಸೃಷ್ಟಿ ಮಾಡುವಂತಹ ದೇವರೇನೇ ಇಲ್ಲಿ ಕೃಷ್ಣನಾಗಿ ಅವತಾರವನ್ನು ಮಾಡಿದ್ದಾನೆ ಅಂತಾದರೂ ತಾನು ಅನೇಕ ಆಟಗಳನ್ನು ಕ್ರೀಡೆಯನ್ನು ಮಾಡುವಂತೆ ದೇವರು ಹಾಗೆ ನಟಿಸ್ತಾನೆ ಅಂತನ್ನುವುದಾಗಿ ತಿಳಿಯಿರಿ ಅಂತ ನಾವೆಲ್ಲ ಪುರಾಣವೇ ಹೇಳುತ್ತದನ್ನು. ಚಚಾರ ಸ್ವಾತ್ಮನೋ ಮೂಲಂ ಬೋಧಯನ್ ಪರಮೇಶ್ವರಂ ಜಗಾಮ ಯೋಗಿಭಿರ್ಜುಷ್ಟಂ. ಯೋಗಿಗಳಿಂದ ಅನೇಕ ಮಹಾತ್ಮರಿಂದ ಸೇವಿತವಾದಂತಹ ನಾನಾ ಪಕ್ಷಿಗಳಿಂದ ಕೂಡಿದ ಕೈಲಾಸದ ಕಡೆಗೆ, ಹಿಮಾಲಯದ ಕಡೆಗೆ ಹೊರಟು ಬರ್ತಾರೆ ಕೃಷ್ಣ ಜಾಂಬವತಿಯರು. ಆಶ್ರಮಂತು ಉಪಮನ್ಯೋರ್ವೈ. ಅಲ್ಲಿ ಉಪಮನ್ಯು ಅಂತ ಒಬ್ಬ ಮುನಿ, ಪ್ರಸಿದ್ಧರು ಉಪಮನ್ಯುಗಳು. ಆ ಉಪಮನ್ಯು ಎನ್ನುವಂತಹ ಮುನಿ ಇದ್ದಾರೆ. ಅವರ ಶ್ರೇಷ್ಠವಾದ ಆಶ್ರಮ. ಆ ಆಶ್ರಮಕ್ಕೆ ಕೃಷ್ಣ ಜಾಂಬವತಿಯರು ಹೊರಟು ಬಂದಿದ್ದಾರೆ. ನೋಡ್ತಾನೆ ಕೃಷ್ಣ ಅವರ ಆಶ್ರಮವನ್ನು ನೋಡಿಯೇ ತುಂಬ ಸಂತೋಷ ಆಯಿತು. ಆ ಪರಿಸರ, ಕೆಲವು ಮನೆಗಳನ್ನು ನೋಡಿದರೆ ತುಂಬ ಬೇಸರ ಆಗುತ್ತೆ, ಕೆಲವು ಮನೆಗಳನ್ನು ನೋಡಿದರೆ ತುಂಬ ಆನಂದ ಆಗುತ್ತೆ. ಆ ಪರಿಸರ ಜೊತೆಯಲ್ಲಿ ಇರುವಂತಹ ಜನರು, ಪದಾರ್ಥಗಳು, ಅದನ್ನು ನೋಡಿದರೆ ಸಂತೋಷವನ್ನು ಉಂಟು ಮಾಡಬೇಕು. ವೇದಾಧ್ಯಯನ ಸಂಪನ್ನರಿಂದ ತುಂಬಿದಂತಹದ್ದು ಅವರ ಆಶ್ರಮ. ನಿತ್ಯ ಅಗ್ನಿಹೋತ್ರಿಗಳಿದ್ದಾರೆ ಅಲ್ಲಿ, ಯೋಗಾಭ್ಯಾಸದಲ್ಲಿ ನಿರತರು. ಹೀಗೆ ಮನಸ್ಸಿಗೆ ಆಹ್ಲಾದವನ್ನು ನೀಡುವಂತಹ ಆಶ್ರಮಕ್ಕೆ, ಉಪಮನ್ಯುವಿನ ಆಶ್ರಮಕ್ಕೆ ಕೃಷ್ಣ ಪರಮಾತ್ಮ ಬರ್ತಾನೆ. ಕೃಷ್ಣ ಬಂದದ್ದನ್ನು ನೋಡಿ ಎಲ್ಲರಿಗೂ ಸಂತೋಷ ಆಯಿತು. ಉಪಮನ್ಯುವಿಗೆ ಬಹಳ ಸಂತೋಷ ಆಯಿತು ಕೃಷ್ಣದೇವರನ್ನು ಕಂಡು. ಅವರ ಆಶ್ರಮದ ತೀರದಲ್ಲಿನೇ ಗಂಗಾ ಭಗವತಿ ನಿತ್ಯಂ ವಹತ್ಯೇವಾಘನಾಶಿನಿ, ಇಡೀ ಜಗತ್ತಿನ ಜನರ ಪಾಪವನ್ನು ಪರಿಹಾರ ಮಾಡುವ ಗಂಗೆ ಅವರ ತೀರದಲ್ಲಿನೇ, ಅವರ ಆಶ್ರಮದ ಸಮೀಪದಲ್ಲಿನೇ ಗಂಗೆ ಹರಿತಾ ಇದ್ಲು. ಗಂಗಾ ತೀರದಲ್ಲಿ ಇವರ ಆಶ್ರಮ ಇದೆ. ಆ ಮುನಿಗಳನ್ನು ಪರಸ್ಪರವಾಗಿ ಕೃಷ್ಣ ಪರಮಾತ್ಮ ಮುನಿಗಳನ್ನು ಗೌರವಿಸಿದ, ನಮಸ್ಕರಿಸಿದ. ಅವರು ಮುನಿಗಳು ಕೃಷ್ಣನಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ತಾನು ಜಗದ್ವಂದ್ಯನಾದರೂ ಋಷಿ ಮುನಿಗಳಿಗೆ ಯಾವ ರೀತಿಯಲ್ಲಿ ನಾವು ಗೌರವವನ್ನು ತೋರಿಸಬೇಕು ಅನ್ನುವುದನ್ನು ಕೃಷ್ಣ ತಾನು ಮಾಡಿ ತೋರಿಸಿದ. ಜಗದ್ದು ವಂದ್ಯನಾದದ್ದರಿಂದ ಆ ದೇವರ ಅನುಸಂಧಾನವನ್ನು ಮಾಡಿ ಮುನಿಗಳು, ಉಪಮನ್ಯುಗಳು, ಅಲ್ಲಿನ ಮುನಿಗಳೂ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ವೇದೋಕ್ತವಾದ ಮಂತ್ರಗಳಿಂದ ಕೃಷ್ಣನನ್ನು ಸ್ತೋತ್ರವನ್ನು ಮಾಡುತ್ತಾರೆ. ಸ್ತುವಂತೆ ವೈದಿಕೈರ್ ಮಂತ್ರೈಹಿ. ಕೃಷ್ಣ ಎದುರಿಗೆ ಕಂಡಾಗ ವೇದೋಕ್ತ ಮಂತ್ರಗಳಿಂದ ಕೃಷ್ಣನನ್ನು ಸ್ತುತಿಸಿದರೂ ಮಾತ್ರ ಅಲ್ಲ, ಎದುರಿಗೆ ಕೃಷ್ಣ ಇಲ್ಲದೇ ಇದ್ದರೂ ಇನ್ನಿತರ ದಿವಸಗಳಲ್ಲಿ ಇವನು ಹೃದಯ ಕೃತ್ವ ಸನಾತನಂ, ತಮ್ಮ ಹೃದಯದಲ್ಲಿ ಪರಮಾತ್ಮನನ್ನು ಸ್ಮರಿಸುತ್ತಾ ವೇದ ಮಂತ್ರಗಳಿಂದ ದೇವರನ್ನು ಧ್ಯಾನವನ್ನು ಮಾಡುವ ಆ ಎಲ್ಲ ಯೋಗಿಗಳು ಆ ಕೃಷ್ಣ ಉಪಮನ್ಯು ಭೇಟಿಯಾದಾಗ ಉಳಿದ ಮುನಿಗಳು, ಉಳಿದ ಜನರು ಪರಸ್ಪರ ಮಾತಾಡಿಕೊಂಡ್ರಂತೆ. ಈಗ ಯಾರಾದರೂ ಒಬ್ಬರು ಮಹತ್ವದ ವ್ಯಕ್ತಿ ದಾರಿಯಲ್ಲಿ ಹೋಗ್ತಾ ಇದ್ದರೆ ನಾವು ಅದನ್ನು ನೋಡಿ ಮಾತಾಡಿಕೊಳ್ಳೋದಿಲ್ವೇ? ಹಾಗೆ ಕೃಷ್ಣನ ಬಗ್ಗೆ ಅಲ್ಲಿ ನೆರೆದ ಋಷಿಮುನಿಗಳು ಮಾತಾಡಿಕೊಳ್ಳುತ್ತಾರೆ. ಓ ಅಯಮೇವ ಅವ್ಯಯ ಸ್ರಷ್ಟ ಸಂಹರ್ತಾಚೈವ ರಕ್ಷಕಃ.
ಇವನೇ ಸಂಹರ್ತ, ಇವನೇ ಸ್ರಷ್ಟ, ಇವನೇ ಸೃಷ್ಟಿಕರ್ತ, ಇವನೇ ರಕ್ಷಕ. ನೋಡುವುದಕ್ಕೆ ವ್ಯಾಪ್ತನಾಗಿ ಇರುವ, ಕಾಣದೇ ಇರುವ ಸ್ವಭಾವದವನಾದರೂ ಅಮೂರ್ತೋ ಮೂರ್ತಿಮಾನ್, ಇವತ್ತು ಮೂರ್ತಿಮಂತನಾಗಿ ನಮಗೆ ದರ್ಶನವನ್ನು ಕೊಟ್ಟಿದ್ದಾನೆ ಇವನು ಅಂತ. Purana ಇಷ್ಟೆಲ್ಲ ಯಾಕೆ ಹೇಳುತ್ತೆ ಅಂದರೆ, ಮುಂದೆ ಇಂತಹ ಮಹಾತ್ಮನಾದ ಕೃಷ್ಣ ಮಕ್ಕಳಾಗಲಿಲ್ಲ ಅನ್ನುವುದಕ್ಕಾಗಿ ತಪಸ್ಸು ಮಾಡಿದ ಅಂತ ತಿಳ್ಕೊಳ್ಬೇಡ್ರಿ ಎನ್ನುವುದಕ್ಕಾಗಿ ಈ ಮಾತುಗಳನ್ನು Purana ಹೇಳುತ್ತೆ. ಜಗತ್ ಸ್ರಷ್ಟಾನಿಗೆ ಒಬ್ಬ ಮಗ ಹುಟ್ಟಲಿಲ್ವೇ, ಒಬ್ಬ ಮಗನನ್ನು ಪಡಿಲಿಕ್ಕಾಗಲಿಲ್ವೇ ಅಂತ ಯೋಚನೆ ಬರಬಾರದು ಅನ್ನುವುದಕ್ಕೆ ಇದನ್ನೆಲ್ಲ ಹೇಳುತ್ತೆ ಪುರಾಣವಾದದ್ದು. ಪರಸ್ಪರ ಮಾತಾಡಿಕೊಳ್ಳುತ್ತಾರೆ ಕೃಷ್ಣನ ಬಗ್ಗೆ, ಕೃಷ್ಣನ ಮಹಾತ್ಮ್ಯವನ್ನು ಹೇಳಿಕೊಳ್ಳುತ್ತಾರೆ. ಇದೇ ಹೊತ್ತಿಗೆ ಕೃಷ್ಣದೇವರು ಉಪಮನ್ಯುವನ್ನು ಅಲ್ಲಿನ ಋಷಿಮುನಿಗಳನ್ನು ಮಾತನಾಡಿಸಿ ಅಲ್ಲಿಯೇ ಗಂಗೆಗೆ ಹೋಗ್ತಾನೆ ದೇವರು. ಕೃಷ್ಣ ಪರಮಾತ್ಮ ಗಂಗಾ ತೀರಕ್ಕೆ ಹೋಗಿ, ಗಂಗಾ ನದಿಗೆ ಹೋಗಿ ಉಪಸ್ಪೃಶ್ಯಾಥ ಭಾವೇನ ತೀರ್ಥೇ ತೀರ್ಥೇ ಸ ಯಾದವ ಚಕಾರ ದೇವಕೀ ಸೂನುಹು ದೇವರ್ಷಿ ಪಿತೃತರ್ಪಣಂ. ಗಂಗೆಯಲ್ಲಿ ಸ್ನಾನವನ್ನು ಮಾಡಿ ತಾನು ನಿತ್ಯದಲ್ಲಿ ಏನು ಕ್ರಿಯೆಗಳನ್ನು ಮಾಡಬೇಕು, ನಿತ್ಯ ಕರ್ಮಗಳು ಅಂತ ಏನಿವೆ ಅವುಗಳನ್ನೆಲ್ಲ ಅನುಷ್ಠಾನ ಮಾಡಿದ ದೇವರು ಅಂತಾರೆ. ದೇವ ಋಷಿ ಪಿತೃ ತರ್ಪಣ ಏನೇನು ಮಾಡಬೇಕೋ ಎಲ್ಲವನ್ನೂ ಮಾಡಿದ. ವಾಸ್ತವದಲ್ಲಿ ಅವನಿಗೆ ಯಾವೊಂದರ ಸಂಬಂಧ ಇಲ್ಲ, ಕರ್ಮಾತೀತ, ಕರ್ಮದ ಲೇಪ ಅವನಿಗೆ ಇಲ್ಲ, ಅಕರ್ಮ ದೇವರು. ಅವನಿಗೆ ಯಾವ ಕರ್ಮಗಳ ಸಂಬಂಧ ಇಲ್ಲ, ಕರ್ಮಬದ್ಧನಲ್ಲ ಅಂತಾದರೂ ಕರ್ಮಬದ್ಧರಾದ ನಾವು ಹೇಗೆ ನಡ್ಕೊಳ್ಬೇಕು ಅನ್ನುವುದನ್ನು ತೋರಿಸಲಿಕ್ಕೆ ದೇವರು ದೇವಋಷಿ ಪಿತೃ ತರ್ಪಣಾದಿಗಳನ್ನು ಕೊಟ್ಟಂತೆ ತೋರಿಸ್ತಾನೆ, ಜಪವನ್ನು ಮಾಡಿದಂತೆ ದೇವರು ತೋರಿಸ್ತಾನೆ. ಕೃಷ್ಣನೇ ಗೀತೆಯಲ್ಲಿ ಹೇಳಿಕೊಂಡಿದ್ದಾನೆ, ವಾಸ್ತವದಲ್ಲಿ ನೋಡು ಅರ್ಜುನ, ನನಗೇನೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲದೇ ಇದ್ದರೂ ಸಂಬಂಧ ಇರುವವನಂತೆ ಕರ್ಮಗಳನ್ನು ಮಾಡಿ ತೋರಿಸ್ತಾನೆ. ಜನರು ಮಾಡಲಿ, ಹೇಗೆ ಮಾಡಬೇಕು ಅನ್ನುವುದನ್ನು ತೋರಿಸಲಿಕ್ಕಾಗಿ ನಾನು ಮಾಡಿರ್ತೇನೆ, ನನಗೆ ಅದರಿಂದ ಆಗಬೇಕಾದ ಫಲ ಲಾಭ ಏನೂ ಇಲ್ಲ ಅಂತ ದೇವರು ಹೇಳಿಕೊಳ್ಳುತ್ತಾನೆ. ನೋಡಿ, ಅವನಿಗೆ ಏನೂ ಸಂಬಂಧ ಇಲ್ಲ, ಅವನು ಎಲ್ಲವನ್ನೂ ಮಾಡಿ ತೋರಿಸಿದ. ನಮಗೆ ಎಲ್ಲವೂ ಸಂಬಂಧ ಇದೆ, ಎಲ್ಲವನ್ನೂ ಬಿಟ್ಟು ನಾವು ಕೂತಿದ್ದೇವೆ. ಇದು ವಿಚಿತ್ರ ಅದು.